ಏನೋ ಮಾತಾಡಬೇಕು ಅನ್ಕ ಬಂದೆ. ಅದೇ ಕಣಮ್ಮ, ಕೋಪಕ್ಕೆ ಏನೇನೋ ಮಾತಾಡ್ಬಿಟ್ಟೆ, ಏನು ಬೇಜಾರು ಮಾಡ್ಕೋಬೇಡಿ ಕಣಮ್ಮ. ಏನೋ ಅಮ್ಮ, ನಿಮ್ಮ ಮಕ್ಕಳಾದ್ರೆ ಕ್ಷಮಿಸಕ್ಕಿಲ್ವಾ? ಹಂಗೆ ಹೊಟ್ಟೆಗೆ ಹಾಕೊಂಡು ಕ್ಷಮಿಸ್ಬಿಡಮ್ಮ. ಏನು ಬೇಕು ಅಂತ ಏನು ಮಾಡಲಿಲ್ಲ, ಏನು ಕೋಪದಲ್ಲಿ ಹಂಗ ಅಂತಂತ ಮಾತಂದ್ಬಿಟ್ಟೆ. ಎಲ್ಲವ ನಮ್ಮ ಊರಿದ್ದಂಗೆ ಆಗಿತ್ತು. ಆಮೇಲೆ ನಿಮ್ಮ ಮಗ ಬೇರೆ ಇಷ್ಟ ಇಲ್ಲ ಮನೆ ಬಿಟ್ಟು ಹೋಗು, ಇಷ್ಟ ಇಲ್ಲ ಮನೆ ಬಿಟ್ಟು ಹೋಗು ಅಂತಿದ್ರಲ್ಲ, ಅದಕ್ಕೆ ಕೋಪಕ್ಕೆ ಹಂಗೆ ಮಾತಾಡ್ಬಿಟ್ಟೆ ನಾನು. ಏನುವೇ ಬೇಜಾರು ಮಾಡ್ಕೋಬೇಡಿ ಕಣಮ್ಮ. ಏನು ಮಾಡೋದು ನಾನು ಹೇಳಿ? ಯಾವುದೇ ಗಂಡ ಆದರೂ ಯಾರೇ ಆಗಲಿ ಗಂಡ ಆದವನು ಹೆಂಡ್ತಿಯ ಮನೆ ಬಿಟ್ಬಿಟ್ಟು ಹೋಗು ಅಂದರೆ ಯಾರಿಗೆ ತಾನೇ ಕೋಪ ಬರೋಕ್ಕಿಲ್ಲ? ಹೊಸಿ ನೀವೇ ಯೋಚನೆ ಮಾಡ್ಬಿಟ್ಟು ಹೇಳಿ, ಈ ಮೀನ ಯಾಕೆ ಹಿಂಗೆ ಆಡ್ತಿದ್ದಳು, ಏನು ಎತ್ತವ ಅಂತ ನಿಮಗೆ ಗೊತ್ತಾಯ್ತದೆ. ನನಗಂತೂ ಹೊಸಿ ಬೇಜಾರಾಗ್ಲಿಲ್ಲ ಕಣಮ್ಮ. ಅದಕ್ಕೆ ತಾಡು ಸುಮ್ಮನೆ ನಿಮ್ಮ ಮಗ ಹಂಗೆ ಅಂದಿದ್ಕೆ ನಿಮ್ಮ ಜೊತೆ ಬಂದು ರೇಗಾಡ್ಬಿಟ್ನಲ್ಲ, ಆಮೇಲೆ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟು ನಾನು ನಮ್ಮ ಅವ್ವನು ಸೇರ್ಕೊಂಡು ಕೂತ್ಕೊಂಡು ಯೋಚನೆ ಮಾಡಿ ನೋಡ್ದು. ಅಲ್ಲ, ಸುಮ್ಮನೆ ನೀವೊಂದು ಮಾತಂದಿಲ್ಲ, ಇಲ್ಲಿಗೆ ಬರೋಗಂಟ ಇಲ್ಲಿ ಬಂದಮೇಲೆ ಒಂದು ಮಾತಂದಿಲ್ಲ ನೀವು ನನಗೆ. ಸುಮ್ಮನೆ ನಾನೇ ಏನೇನೋ ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟು ನಿಮಗೆ ಸಿಕ್ತಂಗೆಲ್ಲ ಬೈದ್ಬಿಟ್ಟೆ ಅಂದ್ಬಿಟ್ಟು ನನಗೆ ಒಸಿ ಬೇಜಾರಾಗ್ತಿಲ್ಲ. ತಾಳು, ಏನಾರ ಆಗಲಿ ಹೋಗಿ ಮೊದಲು ಅಮ್ಮನು ನಮ್ಮನಿಗೆ ಹೇಳ್ಬಿಟ್ಟು ಬರೋದು ಅಂದ್ಬಿಟ್ಟು ಹಂಗೆ ಬಂದೆ ಕಣಮ್ಮ. ಬೇಜಾರು ಮಾಡ್ಕೊಬೇಡ ಕಣಮ್ಮ. ನಾನು ಏನು ಮಾಡೋಣ ಹೇಳಮ್ಮ ಅಂತ ಪರಿಸ್ಥಿತಿ ನಾನು ಇದ್ದೆ. ನಿಮ್ಮ ಮಗನೇ ತಾನೇ ಮನೆ ಬಿಟ್ಟು ಹೋಗು ಮನೆ ಬಿಟ್ಟು ಹೋಗು ಅಂತ. ನಿಮ್ಮ ಆಸ್ತಿನೂ ಬೇಡ ಏನು ಬೇಡ ಕಣಮ್ಮ, ಬೇಕಾ ನಾನು ಹೊಂಟೋಯ್ತೀನಿ. ಏನು ಬೇಡ ಅಂತ ಬೇಕಾದ್ರೆ ಹೇಳಿ. ನಿಮ್ಮ ಆಸ್ತಿನೂ ಬೇಡ ಏನು ಬೇಡ, ನಿಮ್ಮ ಹೊಲನೂ ಬೇಡ, ಮನೆ ಮಠ ಏನು ಬೇಡ. ನಿಮ್ಮ ಮಗನೇ ತಾನೇ ಬೇಡ ಬೇಡ ಅಂತಿರೋದು. ಇಷ್ಟ ಇಲ್ಲ ಅಂದರೆ ಇನ್ನೊಂದ್ಸಲ ಕೇಳ್ಬಿಡಿ, ಕೇಳ್ಬಿಟ್ಟು ನಾನು ಹೊಂಟೋಯ್ತೀನಿ. ಏನು ಬಲವಂತ ಏನು ಮಾಡೋಕ್ಕಿಲ್ಲ ಕತೆ ನಾನು. ಸುಮ್ಮನೆ ಇಷ್ಟ ಇಲ್ಲ ಅಂದ್ರೆ ನಾನೇನು ಮಾಡೋಣ ಮೇಲೆ ಇದ್ಬಿಟ್ಟು. ನನಗೆ ಇಷ್ಟ ಇಲ್ಲ ಅಂದ್ರೆ ಬಂದು ಮದುವೆ ಮಾಡ್ಕೊಂಡು ಕರ್ಕೊಬಂದ್ರಿ. ಈಗ ಮದುವೆ ಮದುವೆ ಅನ್ನೋದು ಸ್ವರ್ಗದಲ್ಲಿ ನಿಶ್ಚಯ ಆಗಿರ್ತದೆ, ಏಳೇಳು ಜನ್ಮದ್ದು ಅಂತ ನೀವೇ ಅಂತಿದ್ದೀರಿ. ನಾನೇ ಏನೋ ಹೋಗ್ಲಿ ಮದುವೆ ಆಗ್ಬಿಡೋದಲ್ಲ ಅಂದ್ಕೊಂಡು ಸೌರ್ಸ್ಕೊಂಡು ಮಾಡ್ಕೊಂಡು ಜೀವನ ಮಾಡ್ಕೊ ಹೋಯ್ತಾ ಇದ್ರೆ ನಿಮ್ಮ ಅಗ್ನೆಯ ಮನೆ ಬಿಟ್ಟು ಹೋಗು ಅಂದರೆ ಏನು ಕತೆ? ನಾನು ಎಲ್ಲಿಗೆ ಹೋಗನೆ? ಏನು ಅನ್ಕೊಳಕಿಲ್ಲ ಊರಲ್ಲಿ? ಮದುವೆ ಆಯ್ತಳೆ ಬಾಳಕಿಲ್ಲ ಅಂತ ಅನ್ಕೊಳಕಿಲ್ವಾ? ಗಂಡನ್ ಬಿಟ್ಟು ನಿಂತವಳೆ ಅನ್ನಕ್ಕಿಲ್ವಾ? ಅದಕ್ಕೆ ತಾಳು ಯಾವುದು ಕೇಳ್ಬಿಡದ ಸಿಕ್ಕಿಲ್ಲ. ಜನ ಬೇಕಾರಂಗೆ ಮಾತಾಡ್ಕೊಳ್ಳಿ ಕಣಮ್ಮ. ಗಂಡ ಬಿಟ್ಬಿಟ್ಟು ನಿಂತವಳೆ ಅಂದ್ರೂ ಸಿಕ್ಕಿಲ್ಲ. ಇನ್ನೇನು ಮಾಡೋಕ್ಕಾಗದು? ಇಷ್ಟ ಇಲ್ಲರ ಜೊತೆಗೆ ಹೆಂಗೆ ಬಾಳಕ್ಕಾಗದಮ್ಮ? ನೀವೇ ಹೇಳಿ. ಇಲ್ಲ ನೀವೇ ಏನಾರು ನಿಮ್ಮ ಮಗನಿಗೆ ಏನಾರು ಹೇಳ್ತೀನಿ ಮಾಡ್ತೀನಿ ಅನ್ನೋದು ಧೈರ್ಯ ಕೊಟ್ಟರೆ ನಾನು ಇಲ್ಲಿ ಉಳ್ಕೊತೀನಿ ಅಮ್ಮ. ಇಲ್ಲ ಅಂದರೆ ನಾನು ಹೋಯ್ತೀನಿ ಕಣಮ್ಮ. ಅವ್ರಿಗೆ ಇಷ್ಟ ಇಲ್ಲದಿರೋದು ನಾನೇನು ಮಾಡೋಣ? ಬಲವಂತಿಂದ ಜೀವನ ಮಾಡೋಕೆ ಐಕಿಲ್ವಲ್ಲ. ಸುಮ್ಮನೆ ನಾನೇ ಎಲ್ಲ ನಿರ್ಧಾರ ತಗೋಬೇಡ್ದು, ಒಂದ್ಸಲಿ ತಿಳಿಸ್ಬಿಡೋದು ಅಮ್ಮನಿಗೂ ಅಂದ್ಬಿಟ್ಟು ಹಂಗೆ ಹೇಳ್ತಾವನಿ ಅಮ್ಮ. ನೋಡಿ ಏನು ಏನು ಮಾಡೋದು ನೀವೇ ಹೇಳ್ಬೇಕು. ಬೇಕಾದ್ರೆ ಈಗಲೇ ಹೇಳಿ ಮನೆ ಬಿಟ್ಟು ಹೋಗಿ ಅಂತವ. ನಿಮ್ಮ ಆಸ್ತಿನೂ ಬೇಡ, ನಿಮ್ಮ ಬಟ್ಕಟನೂ ಬೇಡ, ಏನು ಬೇಡ. ನಾನು ಆ ಮದುವೆ ಆಗಬೇಕು ಅಂತ ಆಸೆ ಆಗ್ಬಿಟ್ಟು ಬಂದಿದ್ನ, ನಿಮ್ಮ ಆಸ್ತಿ ನೋಡ್ಕೊ ಬಂದಿದ್ನ, ಏನೂ ಇಲ್ಲ ತಾನೇ. ಏನೋ ಗಳಿಗೆ ಗ್ರಾಚಾರ ಬಂದು ತಾಲಿ ಕಟ್ಬಿಟ್ರು, ಏನು ಅನ್ಕೊಂಡು ಇದ್ದಿದ್ದಿಲ್ಲ, ಏನೂ ಇಲ್ಲ. ಹಿಂಗಾಗೋಯ್ತು ಕತೆ ಎಲ್ಲವ. ಈಗ ಏನು ಮಾಡೋದು ಅಂತ ನಂಗೆ ಒಂದು ಗೊತ್ತಾಯ್ತಿಲ್ಲ ಕಣಮ್ಮ. ನೀನೇ ಹೇಳ್ಬೇಕು ಕಣಮ್ಮ, ಏನಾರು ಹೇಳಮ್ಮ. ಏನು ಮಾಡೋಣ? ಹೋಗೋಣ ಇಲ್ಲ ಇಲ್ಲೇ ಇರೋನು?
ಅಲ್ಲ, ಏನಾಯ್ತು? ಯಾತಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ನೀನೇ ಸೌರ್ಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು, ಎಡ್ತಿ ಆದವಳು. ಅಯ್ಯೋ, ನಾ ಸೌರ್ಸ್ಕೊಂಡೆ ಕಣಮ್ಮ ಒಯ್ತಿರೋದು, ಇನ್ನೇನು ಸೌರ್ಸ್ಕೊ ಹೋಗನೆ ಹೇಳಮ್ಮ. ನನ್ನ ಮಕ್ಕ ಕಂಡ್ರೆ ಐಕಿಲ್ಲ. ನೀವೇನೋ ಹೇಳಿರೋದಕ್ಕೆ ಬಾಯಿ ಮುಚ್ಕೊಂಡಿರೋದು ಗೊತ್ತಾ? ಇಲ್ಲಾಂದ್ರೆ ಮನೆ ಬಿಟ್ಟು ಹೋಗು, ಮನೆ ಬಿಟ್ಟು ಹೋಗು, ಮನೆ ಬಿಟ್ಟು ಹೋಗು, ಬರೀ ಇದೇ ಸೀಕ್ಸ ಇದೇ ನರ್ಕ ಆಗ್ಬಿಡದೆ ಕಣಮ್ಮ ನನಗೆ. ಒಂದು ಗಳಿಗುವೆ ನೆಮ್ಮದಿಯಿಂದ ಆರಾಮ ಕೂತ್ಕೊಳಕ್ ಆಯ್ತಲ್ಲ ಕಣಮ್ಮ. ಮನೆ ಬಿಟ್ಟು ಹೋಗು, ಮನೆ ಬಿಟ್ಟು ಹೋಗು, ಇದೇ ಕತೆ ಆಗೋಗದೆ. ಅದಕ್ಕೆ ಏನು ಮಾಡಬೇಕು ಅಂತ ನನಗೊಂದು ಗೊತ್ತಾಯ್ತಾ ಇಲ್ಲ. ನೀವೇ ಏನಾದ್ರು ಹೇಳಿದ್ರೆ ಅದನ್ನ ಮಾಡೋದು ತಾಳು ಅಂದ್ಬಿಟ್ಟು ಹಂಗೆ ಇವನಿ ನೋಡಿ ಬೇಕಾದ್ರೆ ಹೋಗು ಅಂದರೆ ಹೊಂಟೋಯ್ತೀನಿ, ಇಲ್ಲ ಹೆಂಗೋ ಜೀವನ ಮಾಡ್ಕೊಂಡು ಹೋಗು, ಬುದ್ಧಿ ಕಲಿತಾನೆ ಅವನು ಅಂದರೆ ಇಲ್ಲಿ ಇರ್ತೀನಿ, ಇಲ್ಲಾಂದ್ರೆ ನಾನು ಏನು ಮಾಡಾನೆ? ಸುಮ್ಮನೆ ನರ್ಕ ಅನುಭವ್ಸನ ಇಲ್ಲಿದ್ದುವೆ. ನಿಮ್ಮ ಮಗ ನೋಡ್ರೆ ಹೋಗಿ ಅನ್ನೋದು, ನಾನು ನೋಡ್ರೆ ಬಲವಂತವಾಗಿ ಇಲ್ಲೇ ಇರೋದು. ಅದು ಸಂಸಾರ ಆದದ. ಏನಾರು ಸಂಸಾರ ಮಾಡಬೇಕು ಅಂದರೆ ಇಬ್ರಿಗೂ ಇಷ್ಟ ಇರಬೇಕು, ಇಲ್ಲಾಂದ್ರೆ ಐಕಿಲ್ಲ ಕಣಮ್ಮ. ನಿಮಗೆ ಗೊತ್ತು ಹೆಂಗೆ ಏನು ಎತ್ತವ ಅಂತ. ಅದು ಅಲ್ಲದೆ ಮನೇಲಿ ಇರೋಕ್ಕೂ ನೆಮ್ಮದಿ ಕೊಡೋಕ್ಕಿಲ್ಲ. ನಾನು ಹೆಂಗೆ ಇರನೆ, ಹೆಂಗೆ ಬಾಳಾಟ ಬದುಕಾಟ ಮಾಡಾನೆ ಹೇಳಿ. ಸರಿ ಹೋಗ್ಲಿ, ನಾನು ಹಂಗೆಲ್ಲ ಬೈದ್ಬಿಟ್ನಲ್ಲ, ಅದಕ್ಕೆ ಬೇಜಾರಾಗಿದ್ರೆ ಬೇಜಾರು ಮಾಡ್ಕೋಬೇಡಿ, ಕ್ಷಮಿಸ್ಬಿಡಿ. ಇನ್ನೊಂದ್ಸಲ ಮಾತಾಡೋಕ್ಕಿಲ್ಲ ಕತೆ. ಏನು ತಿಳಿದೆಯೋ ತಿಳಿದನೆಯೋ ನಿಮ್ಮ ಬಗ್ಗೆ ಒಂದು ಮಾತು ಅಂದ್ಬಿಟ್ಟೆ, ಅನ್ಬೇಡ್ದಾಗಿತ್ತು, ನೀವು ವಯಸ್ಸಲ್ಲಿ ದೊಡ್ಡವರು ಅಂದ್ಬಿಟ್ಟೆ. ಅದನ್ನ ಹೊಟ್ಟೆಗೆ ಹಾಕ್ಕೊಂಡು ಕ್ಷಮಿಸ್ಬಿಟ್ಟು ಏನಾದ್ರು ಹೇಳಿ, ಒಂದು ದಾರಿ ಹೇಳಿ. ನೀವೀಗ ಹೆಂಗೆ ಹೇಳಿರೋ ಹಂಗೆ ಮಾಡ್ತೀನಂತೆ ನಾನು. ಅಯ್ಯೋ ನೋಡು ಮೀನಾ, ನನಗೆ ಅದೆಲ್ಲ ಗೊತ್ತಿಲ್ಲ ಕಣವ, ಅರ್ಥ ಆಯ್ತಾ? ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊ ಹೋಯ್ತೀನಿ, ಏನಾದ್ರು ತಕರಾರು ಗಿಕ್ರಾರು ಮಾಡೋಕ್ಕಿಲ್ಲ, ಜಾಗಗಳ ಹಾಡೋಕ್ಕಿಲ್ಲ, ಮನೆ ಕೆಲಸ ಗಿಲ ಕೆಲಸ ಎಲ್ಲ ಮಾಡ್ಕೊಂಡು ಒಂದು ಸೊಸೆ ಮನೆ ಸೊಸೆ ಹೆಂಗಿರಬೇಕು ಹಂಗೆ ಇತ್ಕೊಂಡು ಹೋಯ್ತೀನಿ ಅನ್ನೋದಿದ್ರೆ ಇಲ್ಲಿರು, ಇಲ್ಲಾಂದರೆ ನಿನ್ನಿಷ್ಟ ಕಣವ. ನಾವೇನು ಬಲವಂತ ಗಿಲ್ವಂತ ಏನೂ ಮಾಡೋಕ್ಕಿಲ್ಲ, ಅರ್ಥ ಆಯ್ತಾ? ಹಾಂ, ನೀನು ಇರ್ತೀನಿ ಕಣಮ್ಮ, ಇಲ್ಲಿ ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊ ಹೋಯ್ತೀನಿ, ಮದುವೆ ಆಗ್ಬಿಟ್ಟದಲ್ಲ ಇನ್ನೇನು ಅಂತ ಅನ್ನೋದಾದರೆ ಸರಿ ಕಣವ, ನಾ ಏನು ಬೇಡ ಅನ್ನೋಕ್ಕಿಲ್ಲ. ಹೇಳ್ತೀನಿ ನಾನು ಅವನಿಗೆ, ಶಿವಣ್ಣನಿಗೆ ಬುದ್ಧಿ ಗಿದ್ದಿವಾದ ಹೇಳ್ತೀನಿ, ಅಚ್ಚುಕಟ್ಟಾಗಿರ್ಲ ಇರ್ತಿ ಜೊತೆ ಅನ್ನೋದ ನಾನು ಅವನಿಗೆ ಬುದ್ಧಿವಾದ ತಿಳಿಸಿ ಮಾಡಿ ಹೇಳ್ತೀನಿ, ತಲೆ ಕೆಡ್ಸ್ಕೋಬೇಡ. ಅದು ಬಿಟ್ಬಿಟ್ಟು ನೀನು ಹಾಗೆ ಹಿಂಗೆ ಅದು ಇದು ಅಂತ ಜಗಳ ತಗೋ ಕೂತ್ಕೊಂಡ್ರೆ ಇಲ್ಲಿ ಜಗಳ ಬಿಡ್ಸೋಕ್ಕೆ ನಾವು ಐಕಿಲ್ಲ. ನೀನೇ ಏನೋ ಸೌರ್ಸ್ಕೊಂಡು ಮಾಡ್ಕೊಂಡು ಹೋಯ್ತೀನಿ ಅಂದರೆ ಇರು, ಇಲ್ಲ ಅಂದರೆ ನಾನು ಅಷ್ಟೇ, ಮುಲಾಜೆ ಇಲ್ಲ. ಏನೋ ನಿನ್ನವ ಸಾಮ್ಗೆ ಮತ್ತು ತುಂಬ್ಕೊಂಡು ಈಗಲೇ ಜಾಗ ಖಾಲಿ ಮಾಡು ಅಷ್ಟೇ. ಇನ್ನು ಮುಂದಕ್ಕೆ ಒಂದು ಮಾತು ಬೇಡ, ಎರಡು ಮಾತು ಬೇಡ. ನೋಡು ನಿನಗೆ ಹೆಂಗಾದದು ಹಂಗೆ ಮರುವಾದಿಯಿಂದ ಮರ್ಯಾದೆ ಕೊಟ್ಕೊಂಡು ಇರ್ತೀನಿ ಮನೇಲಿ ಅನ್ನೋದಿದ್ರೆ ಇರು, ಇಲ್ಲ ಅಂದರೆ ಹೋಗವ ಅಷ್ಟೇ. ಸುಮ್ಮನೆ ನಾವು ನಿಂತ್ಕೊಂಡು ಬೀದಿಲಿ ಜಗಳ ಕಲೆ ಎಲ್ಲ ಮಾಡೋಕ್ಕಾಗಲ್ಲ. ಆಗ್ಲಿಂದ ಮರ್ಯಾದೆಯಾಗಿದ್ದವರು ನಾವು. ಏನೋ ಇವನು ಹಣೆ ಬರ ಏನು ಕೆಟ್ಟಿತೋ ಕಣೆ ಏನೋ, ಅವನೇ ಮದುವೆ ಆದ ತಾಳಿನೂ ಕಟ್ತಾ ಈಗ ಬೇಡ ಅಂತವನೇ. ನನಗಂತೂ ಒಂದು ಅರ್ಥ ಆಯ್ತಾ ಇಲ್ಲ, ಅದು ಯಾತಿಗೆ ಹಂಗೆ ಆಡ್ದ, ಅದು ಯಾತಿಗೆ ಈಗ ಹಿಂಗೆ ಆಡ್ತಿದ್ದನೋ ಒಂದು ಅರ್ಥ ಆಯ್ತಾ ಇಲ್ಲ. ಏನು ನನ್ನ ಮಗನಿಗೆ ಏನೋ ಮಾಟ ಮಂತ್ರ ಯಾರೋ ಮಾಡಿಸ್ಗಿಡ್ಸಿದಾರೋ ಕಾಣೆ, ಅದು ಗೊತ್ತಿಲ್ಲ. ಈಗ ಸದ್ಯಕ್ಕೆ ನಿನ್ನಿಷ್ಟ, ಏನು ಬರ್ತದೆ ಇಲ್ಲಿರೋದಾದ್ರೆ ಹೇಳಿದ್ನಲ್ಲ, ಬಾಯಿ ಮುಚ್ಕೊಂಡು ಏನು ಗಲಾಟೆ ಗಿಲಾಟೆ ಮಾಡಂಗಿಲ್ಲ, ಸಂಸಾರ ಅಚ್ಚುಕಟ್ಟಾಗಿ ಒಕ್ಕಿತನ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಅಲ್ಲ ಕಣಮ್ಮ, ನೀವೇನು ಮಾತಾಡ್ತಾ ಇದ್ದೀರಿ? ನಾನು ಏನು ಮಾತಾಡಿದ್ರೆ? ನಾನು ಅದೇ ನಿಮ್ಮ ಮಗ ಬೇಡ ಅಂತವ್ರೆಲ್ಲ ಅದಕ್ಕೇನ ಮಾತಾಡ್ತಿರೋದು, ಹೋಗು ಅಂತವ್ರಲ್ಲ ಅದಕ್ಕೆ. ಅಯ್ಯೋ ನಾನುವೇ ಅದ್ರ ಬಗ್ಗೆನೇ ಕಣವ ಮಾತಾಡ್ತಿರೋದು, ನಾನು ಅದ್ರ ಬಗ್ಗೆನೇ ಮಾತಾಡ್ತಿರೋದು. ಅವನು ಹೋಗು ಅಂತವನೇ ಅಲ್ವಾ, ಅದ್ರ ಬಗ್ಗೆನೇ ನಾನುವೇ ಅವ್ನಿಗೆ ನಾನು ಹೇಳ್ತೀನಿ, ಅವ್ನು ಬುದ್ಧಿವಾದ ಹೇಳ್ತೀನಿ, ಯಾಕಪ್ಪ ಹಿಂಗೆ ಆಡ್ತಿದ್ದಿ, ಏನು ಎತ್ತ, ಏನಾಗಿದ್ದದು ಅಂತೆಲ್ಲನೂ ಕೇಳಿ ವಿಚಾರಿಸ್ತೀನಿ. ಅದ್ರ ಬಗ್ಗೆ ನೀ ತಲೆ ಕೆಡ್ಸ್ಕೊಬೇಡ, ಇಷ್ಟ ಇದ್ರೆ ಇರುವಂತಾನೆ ಅದನ್ನೇ ನಾನು ಹೇಳ್ತಾ ಇರೋದು.
ನೋಡು, ಇಲ್ಲಿದ್ರೆ ಮರ್ಯಾದೆಯಿಂದ ಬಾಯಿ ಮುಚ್ಕೊಂಡಿರ್ಬೇಕು, ಇಲ್ಲಾಂದ್ರೆ ಗಂಟು ಮೂಟೆ ಕಟ್ಕೊಂಡು ಹೋಗು. ಅಲ್ಲ ಕಣಮ್ಮ, ಹಿಂಗೆ ಹಿಂಗೆ ಹೇಳ್ಬಿಟ್ರೆ ಹೆಂಗೆ? ನಾನು ತಪ್ಪಾಯ್ತು ಕಣಮ್ಮ, ನೀವು ಬೇಜಾರು ಮಾಡ್ಕೊಂಡಿದ್ದೀರಿ, ಕೋಪದಲ್ಲಿ ಹಿಂಗೆ ಹೇಳ್ತಾ ಕೂತಿದ್ದೀರಲ್ಲ. ಸರ್, ಬೇಜಾರು ಮಾಡ್ಕೋಬೇಡ ಕಣಮ್ಮ, ಏನೋ ಗೊತ್ತಿಲ್ದೇನೆ ಹಂಗೆ ಅಂದ್ಬಿಟ್ಟೆ. ನಿಂದ ಅಮ್ಮಯ್ಯ ಬೇಜಾರು ಮಾಡ್ಕೋಬೇಡ, ಬೈಬೇಡ್ದಾಗಿತ್ತು ನಿನ್ನ ವಯಸ್ಸಿಗೆ. ನಾನು ಏನು ಅಂದಿಲ್ಲ, ಅವ್ವ ತಾನೇ ಮಾತಾಡಿದ್ದು. ಅವನಿಗೂ ಮಗಳು ಹಿಂಗೆ ಆದ್ಲಲ್ಲ ಅಂತ ಅವಳಿಗೂ ಬೇಜಾರಿರ್ತದೆ, ಆಮೇಲೆ ಕೋಪನೂ ಆಯ್ತದೆ. ಅದಕ್ಕೆ ಹಂಗೆ ಕೋಪದಲ್ಲಿ ಒಂದೆರಡು ಮಾತಾಡ್ಬಿಟ್ಟವಳೆ. ನಿಂದ ಅಮ್ಮಯ್ಯ ಕಣಮ್ಮ, ಹೊಟ್ಟೆಗೆ ಹಾಕು. ನಮ್ಮ ಅವನು ಅದೇ ಬೇಜಾರು ಮಾಡ್ಕೊತಿದ್ಲು, ಹಿಂಗೆ ಅಂದ್ಬಿಟ್ನಲ್ಲ ಹಿಂಗೆ ಅಂದ್ಬಿಟ್ನಲ್ಲ ಅನ್ಬೇಡ್ದಾಗಿತ್ತು. ಶಿವಣ್ಣ ಅಂದಿದ್ಕೆ ಅವ್ವ ಏನು ಮಾಡೋದು ಥೂ ಅಂತ ಅವನು ಭಾರಿ ಬೇಜಾರು ಮಾಡ್ಕೊತಿತ್ತು. ಅವನು ಒಟ್ಕು ಉಂಡಿಲ್ಲ, ಏನು ಉಂಡಿಲ್ಲ. ನಿಂದ ಅಮ್ಮಯ್ಯ ಕಣಮ್ಮ, ಮಾಡಿದ ತಪ್ಪ ಒಟ್ಕ ಹಾಕೊಂಡು ಕ್ಷಮಿಸ್ಬಿಡು. ಸರಿ ಕದ್ಬಿಡು. ಮನೆ ಅಂದಮೇಲೆ ಅವ್ರ ಮಾತು ಬರ್ತವೆ, ಅವ್ರ ಮಾತು ಹೋಯ್ತವೆ, ಅದನ್ನೆಲ್ಲ ತಲಗಾಕ ಕುತ್ಕೊಳಕ್ಕಾಗದ? ಏನೋ ಆಗಿದ್ದಾಯ್ತು, ಆತಾಚುರ್ಯ ನಡೆದೋಯ್ತು. ಇನ್ನು ಮುಂದೆನಾರುವೆ ಅಚ್ಚುಕಟ್ಟಾಗಿ ತಿಳ್ಕೊಂಡು ಮಾಡ್ಕೊಂಡು ಒಗ್ತಾನ ಒಗ್ತಾನ ಮಾಡ್ಕೊಂಡು ಹೋಗು. ಏನೇನು ಮಾಡೋಕ್ಕಾಗದು? ತಪ್ಪು ಮಾಡೋ ಸಹಜ, ಅದನ್ನ ತಿತ್ಕೊಂಡು ಹೋಗ್ಬೇಕು. ಒಳ್ಳೇದು, ಒಳ್ಳೇದಾಗಿ ಇದ್ಬಿಟ್ಟು ಹೋಗು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಕತೆ. ಸರಿ ಕಣಮ್ಮ, ಇನ್ಯಾವತ್ತು ಹಿಂಗೆ ಮಾಡೋಕ್ಕಿಲ್ಲ ಅಮ್ಮ. ಸರಿ ಕತ್ ಹೋಗು, ಅದನ್ನವೇ ಏನು ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿಯಾ? ಸರಿ ಕತ್ ಹೋಗು. ಆಮೇಲೆ ಮೀನ ಮೊದ್ಲಂಗೆ ಅವಳೆ ಅನ್ಕೋಬೇಡ ಕಣಮ್ಮ, ಭಾರಿ ಬದಲಾಗಿವ್ನಿ ನಾನು, ಮೊದ್ಲಂಗಿಲ್ಲ. ಅದಕ್ಕೆ ಬೇಜಾರಾಗೋಯ್ತು. ಅಲ್ಲ, ನಾನು ಇಷ್ಟು ಕಷ್ಟಪಟ್ಟು ಬದಲಾಗಿದ್ರು ನೀವು ಹಂಗೆ ಆಡ್ತಿದ್ದೀರಲ್ಲ, ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ಅಂತ. ಅದಕ್ಕೆ ಯಾವ್ದನ್ನೂ ಒಂದು ನಿರ್ಧಾರ ಮಾಡ್ಕೊ ಹೋಗದ. ನನಗೂ ದುಃಖ ಆದರೂ ಸಿಕ್ಕಿಲ್ಲ, ನನಗೆ ಬೇಜಾರಾದರೂ ಸಿಕ್ಕಿಲ್ಲ, ಅವ್ರು ಖುಷಿಯಾಗಿರಲಿ, ಒಂದು ನಿರ್ಧಾರ ತಗೊಳ್ಳೋದು ಅಂದ್ಬಿಟ್ಟು ಹಂಗೆ ಬಂದಿದ್ದೆ. ನೀನೇನೋ ಅಮ್ಮ ಇಲ್ಲೇ ಇರುವಂತಿದ್ದೆಲ್ಲ. ಸರಿ ಕಣಮ್ಮ, ಇಲ್ಲೇ ಉಳ್ಕತೀನಿ. ಹಾಂ ಸರಿ ಕಣಮ್ಮ. ಪರವಾಗಿಲ್ಲ ಕಣ್ ತಕೋ, ಏನೋ ಅರ್ಥ ಗಿರ್ಥ ಮಾಡ್ಕೊಬಿಟ್ಟವಳೆ, ಭಾರಿ ಬದಲಾಗವಳೆ, ಮೊದಲಿದ್ಲಲ್ಲ ಹಂಗಿಲ್ಲ. ಎಲ್ಲೋ ಶಿವನ ಕಡೆ ಭಾರಿ ಆಸೆ ಆಗವಳೆ ನಂಗದೆ, ಮದುವೆ ಆಗವಳಲ್ವಾ, ಗಂಡನ ಆಸೆ ಇರಬೇಕು ಅಲ್ಲ. ನನ್ನ ಮಗ ಏನಕ್ಕೆ ಹಂಗೆ ಆಡ್ತಾ ಕೂತಿದ್ದನು? ಮದುವೆಯಾಗಿ ಬಂದ್ಬಿಟ್ಟ ಬೇಡ ಅಂದ್ರೂ ಕೇಳಲಿಲ್ಲ, ಈಗ ಬೇಡ ಬೇಡ ಹೋಗು ಅಂತ ಕೂತಾನೆ. ಯಾರೇ ಆಗಲಿ ಯಾರಿಗ್ಯಾರು ಬೇಜಾರಾಯ್ತದೆ ಮದುವೆ ಮಾಡ್ಕೊ ಬಂದ್ಬಿಟ್ಟು ಇಷ್ಟ ಇಲ್ಲ ಅಂದ್ರೂ. ಈಗ ಸಂಸಾರನ ಹೊಂದಾಣಿಕೆಯಾಗಿ ಮಾಡ್ಕೊ ಹೋಗೋವತ್ತಲ್ಲಿ ಇದು ಬೇಡ ಹೋಗು ಅಂದರೆ ಈ ನನ್ನ ಮಗನ ಹುಚ್ಚಿಗೆ ಚಿಡ್ಕೊಂಡಿದ್ದದು ಹೆಂಗೆ? ಆಸ್ಪತ್ರೆಗಾರು ಚೆಕ್ ಮಾಡಿಸ್ಬೇಕಾಯ್ತು, ಕರ್ಕೊ ಹೋಗಿ ಅವನ್ನ. ಅದರದ್ದು ನನ್ನ ಹಾಡ್ಕೊಳ್ಳೋಣ ಗಳಿಗೊಂಥರ ಗ್ಯಾಂದರ್ ಇರ್ತಾನಲ್ಲ, ಏನಾಗಿದ್ದದು? ಯಾವಾಗ ನೋಡ್ರು ಮಂಕ್ ಬುದ್ಧಿ ಮಂಕ್ ಬುದ್ಧಿ ಮಂಕಲೇ ಇರ್ತಾನೆಪ್ಪ. <laughs> ಈ ಮುದ್ಕಿ ನಿಜ ಅನ್ಕೊಬಿಟ್ಟವಳೆ, ಸುಮ್ಮನೆ ಹಂಗೆ ಒಂದು ಚಮಕ್ ಕೊಟ್ಟೆ ನಾಟಕ ಆಡೋಳಂಗೆ. ಈಗ ನೋಡಿದ್ರೆ ಅವಳು ಹ್ಞೂ ಇರುವಂತ ಕೂತವಳೆ. ಇರಲಿ, ನೈಸ್ ಮಾಡ್ಕೊಂಡು ನೈಸ್ ಮಾಡ್ಕೊಂಡೆಯ ಎಲ್ಲಿ ಮಡಗ್ಬೇಕು ಅಲ್ಲಿ ಮಡಗ್ತೀನಿ. ನಾನೆಲ್ಲೋ ಜಗಳ ಕಲ ಆಡ್ಕೊಂಡಿರೋದ ಅನ್ಕೊಂಡೆ. ಜಗಳ ಕಲ ಮಾಡಿದ್ರೆ ಇವತ್ತೇ ಮನೆಯಿಂದ ಆಚೆಗಾಕ್ಬಿಡ್ತಾರೆ. ಅದ್ರ ಬದಲು ನೆಗ್ ನೆಗಿತಾ ಇದ್ರೆ ಏನು ಮಾಡೋಕ್ಕಾಗದು, ಏನು ಕಿತ್ಕೊಳಕ್ಕಾಗದು ಅಂತ ಮಾಡ್ತೀನಿ. ದರ್ದ್ರ ಮುಂಡೆವು ಏನು ಕೊಬ್ಬು ದುರಂಕಾರ ಬಂದಂಗೆ ಹಡವು. ಈಗ ನೋಡ್ತೀನಿ ಏನು ಮಾಡವು ಏನು ಮಟ್ಟರು, ನೋಡ್ತೀನಿ ನೋಡ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಅಲ್ಲಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.